ಗೃಹಿಣಿ ನೇಣಿಗೆ ಶರಣು, ಕೊಲೆ ಆರೋಪ, ಮೃತ ಕುಟುಂಬ ವರ್ಗದ ಆಕ್ರೋಶ. ಹೊಸಕೋಟೆ ತಾಲೂಕಿನ ಕೆ ಸತ್ಯವಾರ ಗ್ರಾಮದ 6 ತಿಂಗಳ ಬಾಣಂತಿಯಾಗಿದ್ದ ಸಿಂಧು ಗಂಡನ ಕಿರುಕುಳದಿಂದ ನೇಣಿಗೆ ಶರಣಾಗಿದ್ದಾಳೆ. ಕೋಲಾರ ಜಿಲ್ಲೆಯ ವೇಮಗಲ್ ಹೋಬಳಿಯ ವೈರಂಡಹಳ್ಳಿಯ ಪೇಮರೆಡ್ಡಿಯವರ ಮಗಳಾದ ಸಿಂಧುಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕೆ ಸತ್ಯವಾರ ಗ್ರಾಮದ ನಾರಾಯಣಸ್ವಾಮಿ ಮಗನಾದ ಅರುಣ ಎಂಬುವವನಿಗೆ 3 ವರ್ಷದ ಹಿಂದೆ ಕೊಟ್ಟು ಮದುವೆ ಮಾಡಿಕೊಡಲಾಗಿತ್ತು. ಆದರೆ ಮೃತಳಾದ ಸಿಂಧು ಈ ಹಿಂದೆ 3 ಬಾರಿ ಗರ್ಭವತಿಯಾಗಿದ್ದಳು. ಬಲವಂತದ ಅಬಾರ್ಷನ್ ಮಾಡಿಸಿದ್ರು. ತನ್ನ ಅತ್ತೆಯ ಮನೆಯವರು ಕೊಡಬಾರದ ಚಿತ್ರಹಿಂಸೆ ನೀಡಿ 6 ತಿಂಗಳು ಮಗು ಇರುವಾಗ ನೇಣು ಹಾಕಿ ಕೊಲೆ ಮಾಡಿ ಸಾಯಿಸಿದ್ದಾರೆ ಎಂದು ಆರೋಪಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಕಾಡಿ ಬೇಡಿ ಮರಳು ಮಾಡಿ ವಿದ್ಯಾವಂತೆ ಹುಡುಗಿಯನ್ನ ಮದುವೆ ಮಾಡಿಕೊಂಡು ಕೊಡಬಾರದ ಚಿತ್ರಹಿಂಸೆ ನೀಡಿ 3 ಮಕ್ಕಳನ್ನು ಅಬಾರ್ಷನ್ ಮಾಡಿಸಿ ಕೊನೆಗೆ 4ನೇ ಮಗು 6 ತಿಂಗಳಿರುವಾಗಲೇ ತನ್ನ ಹೆಂಡತಿಯನ್ನು ನೇಣು ಹಾಕಿ ಕೊಲೆ ಮಾಡಿದ್ದಾನೆ. ಮೃತಳಾದ ಸಿಂಧುಗೆ ತನ್ನ ಅತ್ತೆಯ ಮನೆಯವರು ಕೊಡಬಾರದ ಚಿತ್ರಹಿಂಸೆ ನೀಡಿ 6 ತಿಂಗಳು ಮಗು ಇರುವಾಗ ನೇಣು ಹಾಕಿ ಕೊಲೆ ಮಾಡಿ ಸಾಯಿಸಿದ್ದಾರೆ ಎಂದು ಮೃತಳ ತಾಯಿ ಛಾಯಾದೇವಿ ಆರೋಪಿಸಿದರು. ಇನ್ನು ಮೃತಳ ದೊಡ್ಡಮ್ಮ ಗೀತಮ್ಮ ಮಾತನಾಡಿ, ಹುಡುಗಿ ನೋಡಲು ಬಂದಾಗ ಇಲ್ಲಸಲ್ಲದ ಸುಳ್ಳು ಹೇಳಿ ನಿಮ್ಮ ಮಗಳ ತಲೆಯ ಮೇಲೆ ಹೂ ಬಾಡದಂತೆ ನೋಡಿಕೊಳ್ಳುತ್ತೇವೆ, ನಮ್ಮ ಹುಡುಗ ಬ್ಯಾಂಕ್ ಮ್ಯಾನೇಜರ್ ಅಂತ ಸುಳ್ಳು ಹೇಳಿ ಮದುವೆ ಮಾಡಿಕೊಂಡು ಬಂದರು. ಆ ಹುಡುಗ ಬ್ಯಾಂಕ್ ಮ್ಯಾನೇಜರ್ ಅಲ್ಲ, ಅವನು ಪೆಟ್ರೋಲ್ ಬಂಕ್ ಮ್ಯಾನೇಜರ್ ಆಗಿದ್ದ. ಆದರೂ ನಾವು ಸುಮ್ಮನಾಗಿದ್ದೇವೆ. ಆದರೆ ಇವರು ಕೊಡಬಾರದ ಚಿತ್ರಹಿಂಸೆ ನೀಡಿ ಕೊಲೆ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ಒಟ್ಟಾರೆ ನಂದಗುಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರ ತನಿಖೆಯಿಂದ ಸತ್ಯ ಹೊರಬರಬೇಕಾಗಿದೆ. ಕ್ಯಾಮರಾಮ್ಯಾನ್ ಶರಣ್ ಜೊತೆ ರಾಜು ಅಗಸ್ತ್ಯ, ಬೂದಿಗೆರೆ, MMK news, Nelamangala.
ಏನಾಯಿತು ಅಂತೇಳ್ಬಿಟ್ಟು ಇವ್ರನ್ನೆಲ್ಲ ಒಂದು ಎರಡು ವರ್ಷದ ಕೇಳಿಬಿಟ್ಟು ನಾನು ಮೇಲಕ್ಕೆ ಹೋದ್ನಿ. ನನ್ನ ಮಗು ಮಲ್ಕೊಂಡಿತ್ತು. ಎಬ್ಬರಿಸಿ ಎಬ್ಬರಿಸಿ ಹೇಳಿಲ್ಲ ಅಷ್ಟೇ. ಉರ್ಲಾಕೊಂಡವ್ರೆ ಅಂತೇಳಿ ಅಷ್ಟೇ.
ಏನಾದ್ರು ಗಂಡನ ಜಗಳ ಅಥವಾ ಯಾವ ಥರ?
ಜಗಳ ಅದೇ ನನಗೆ ಇದೇನು ಜಗಳ ಆಗಿದೆ ಅಂತ ಯಾರೂ ಹೇಳಿಲ್ಲ. ನಂಗೆ ಗೊತ್ತಿಲ್ಲ, ನಾವು ನೋಡಿಲ್ಲ. ಮಗು ಎಲ್ಲೈತಂದ್ರೆ ಮಗು ಇಲ್ಲಿತ್ತಂತೆ ಕೆಳಗಡೆ. ಕೊಲೆ ಮಾಡೋರಂತ ಯಾರು ಅಂದರೆ ಅರುಣು, ಆಮೇಲೆ ಅವರಪ್ಪನು ನಾರಾಯಣ ಸ್ವಾಮಪ್ಪನು, ಮತ್ತು ಇನ್ನು ಇವನು ಅವ್ರ ಹೆಸ್ರೇನು ಗೋವರ್ಧನ್ ಅಂತ ಹೆಣ್ಮಗ್ಳು ಮಗನು. ಇಷ್ಟು ಜನ ಸೇರಿ ಏನೋ ಮಾಡವ್ರೆ ಅಂತ ನಾನು ಅನ್ಕೊಂತೀನಿ. ಹ್ಞೂ ಹ್ಞೂ ಅದೇ ಗೋವರ್ಧನ್ ಅವ್ರ ತಾಯಿ ಸ್ವಲ್ಪ ಯಾವಾಗೂ ಕುಶಿಷ್ಟ ಬುದ್ಧಿಗಳು ಹೇಳ್ತಾ ಇದ್ಲು. ಆ ಹುಡುಗಿ ಅಲ್ಲವಳೆ, ಗೋವರ್ಧನು ಇಲ್ಲೇ ಅವನೇ. ಆಯಮ್ಮನು ಎಲ್ಲ ಹೇಳ್ಕೊಟ್ಟು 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 ನನ್ನ ಮಗಳನ್ನ ಹಾಳು ಮಾಡೋಕ್ಕೆ ಕಾರಣ ಮಮತಾನೆ.
ನಿಮ್ಮ ಮನೆಗೆ ಎಷ್ಟು
ಮಗು 7 ತಿಂಗಳು, ಇವಾಗ ಈಗ ಬೈದು 6 ತಿಂಗಳು ಪೂರ್ತಿ ಆಗೈತೆ. ನನ್ನ ಮಗಳಿಗೆ 27 ವರ್ಷ. ಮದುವೆ ಆಗಿ 3 ವರ್ಷ ಈ ತಿಂಗಳು ಆದಮೇಲೆ ಈ ಪೂರ್ತಿ ಆಗ್ಬೇಕಾದ್ರೆ ಇವಾಗ 8ನೇ ತಿಂಗಳಲ್ಲಿ ಪೂರ್ತಿ ಆಗ್ತದೆ 3 ವರ್ಷ. 2 ಅಬಾರ್ಷನ್ ಮಾಡ್ಸೋರು ನಮ್ಗೆ ಗೊತ್ತಿಲ್ಲದೆ, ಒಂದು ನಮ್ಗೆ ಗೊತ್ತಿದ್ದು ಅಬಾರ್ಷನ್ ಮಾಡಿಸಿದ್ರು. ಯಾಕಂದರೆ ಏನೋ ಮಗು ಚೆನ್ನಾಗಿಲ್ಲ ಅಂತ. 2 ನಮ್ಗೆ ಗೊತ್ತಿಲ್ಲದೇ ಅಬಾರ್ಷನ್ ಮಾಡಿಸಿದ್ರು. ಏನಂದರೆ ಓದಬೇಕಾಗಿತ್ತು ನಾನು, ಅದಕ್ಕೆ ನಂಗೆ ಗುರಿ ಇತ್ತು ಅಂತೇಳ್ಬಿಟ್ಟು ನಂಗೆ ಗೊತ್ತು, ಇಬ್ಬರು ಹೇಳಿಲ್ಲ ಅದು ನನಗೆ. ಆಮೇಲೆ ಲಾಸ್ಟ್ನಲ್ಲಿ ಹೇಳಿದರು, ಯಾಕಮ್ಮ ಹಿಂಗೆ ಮಾಡಿದ್ದು ಅಂದರೆ, ಅಮ್ಮ ಅವ್ರನ್ನ ಯಾರಿಗೂ ಹೇಳ್ಬೇಡ ಅಂತ ಭಾಷೆ ತಗೊಂಡು ಹೇಳಿಲ್ಲ ಅಂತೇಳಿದ್ರು. ನನ್ನ ಮಗಳು MSc ಮಾಡಿಸಿ ಕಳಿಸಿದ್ವಿ. ಇಲ್ಲಿ ಇದು ಮಾಡಿ ಏನೋ B.Ed ಮಾಡೋಳು 1-2 ವರ್ಷ. ಛಾಯಾದೇವಿ.